ನಾನು ನಿದ್ದೆ ಮಾಡಿ ಮನೆಗೆ ಹೋಗಿ. ತ್ರೀ ಫೋರ್ ಜಾ, ಫೈವ್ ಫೈವ್ ಜಾ,
Five five za twenty five.
ಐದು ಐದು, ಮೂರು ಆರಲೆ, ನಾಲ್ಕು ಮೂರಲೆ, ಮನೆಗೆ ಹೋಗಿ ನಿದ್ದೆ ಮಾಡು.
ಇಪ್ಪತ್ತೈದು.
ಆರು ಐದೆ, ಇನ್ನು ಮನೆಗೆ ಹೋಗಿ. ಏಳು ಏಳೆ, ಸರಿ ಹೋಯ್ತು, ಉದ್ಧಾರ ಆದಂಗ. ಆರು ಮೂರಲೆ,
ಆರು
ಆರು ಎಂಟು ಹನ್ನೆರಡು, ಆರು ಮೂರು ಹನ್ನೆರಡು ಅಲ್ಲ, ಎಂಟು ಎಂಟೆ, ಆರು ಎಂಟೆ, ನಿದ್ದೆ ಮಾಡು.
ಆರು.
ಏಳು ಐದೆ, ನಗ್ತಾ ಇಲ್ಲ, ನಗೋದಲ್ಲ ಇದು. ಏನು ಒಂದು ವಾರ ಟೈಮ್ ಕೊಡ್ತೀನಿ ನಾನು, ನಿದ್ದೆ ಮಾಡು ಒಂದು ವಾರ. ಎರಡು ಬ್ಯಾಗ್ ಕೆಳಗೆ ಯಾರು ಎತ್ಕೊಂಡೋಗಲ್ಲ ಅದನ್ನ. ಬಂಗಾರ ಇಟ್ಟಿದೆ ಅದರಲ್ಲಿ, ಇರಲಿ ಪರವಾಗಿಲ್ಲ. ಇವಾಗ ಮೂರು ಮೂರಲೆ, ಐದು ಮೂರಲೆ, ಗೊತ್ತಾಯ್ತಾ? ಮೂರು ಮೂರು ಹದಿನೈದು ಅಲ್ಲ, ಐದು ಮೂರು ಹದಿನೈದು. ಹೇಳಪ್ಪ. ಎರಡು ಎರಡ್ಲೆ, ನಾಲ್ಕು ಎರಡ್ಲೆ, ನಾಲ್ಕು ಎರಡ, ಮೂರು ನಾಲ್ಕಲೆ, ಮೂರು ನಾಲ್ಕು ಹದಿನೆಂಟು, ಮೂವತ್ತೈದು ಏಳು, ತ್ರೀ ಸೆವೆನ್ ಜಾ, ಫೈವ್ ಫೈವ್ ಜಾ, ಐದು ಆರ್ಲೆ ಹನ್ನೆರಡು.
ಹನ್ನೆರಡು.
ಸರಿ ಹೋಯ್ತು, ಉದ್ಧಾರ ಆಯ್ತು. ಆರು ಮೂರ್ಲೆ, ನಾಲ್ಕು ಮೂರ್ಲೆ, ಐದು ಐದು.
ಹದಿನೆಂಟು. ಹನ್ನೆರಡು. ಇಪ್ಪತ್ತೈದು.
ನೋಡ, ಅವ್ರ ಮೂರ ಹೇಳಿದ್ರು. ಒಂದು ವಾರ ಟೈಮ್ ಕೊಟ್ಟಿದ್ದೀನಿ, ನಾ ಐದರಿಂದ ಎರಡರಿಂದ ಹತ್ತು ಮಗ್ಗಿ ಪ್ಯಾಕ್ ಮಾಡೋಕ್ಕಾಯ್ತು. ಸುಮ್ಮನೆ ಬುಕ್ ತಗೊಂಡು ಇಟ್ಕೊಂಡು ನಾನು ತಗೊಂಡೋಗಿ ಪೂಜೆ ಮಾಡು. ಟೇಬಲ್ಸ್ ಬುಕ್ ಇದಲ್ಲ, ಮನೆ ತಗೊಂಡು ಪೂಜೆ ಮಾಡು. ಹೇಳ. ಆರು ಮೂರ್ಲೆ, ಮೂರಾರ್ಲೆ,
ಹದಿನೆಂಟು.
ಗೊತ್ತಾಯ್ತಾ? ಹದಿನಾರಲ್ಲ, ಆರು ಮೂರ್ಲೆ ಹದಿನೆಂಟು, ಮೂರಾರ್ಲೆ ಹದಿನೆಂಟು. ಇನ್ನೊಂದು ಕಮ್ಮಿ ಮಾಡು, ಓದೋದು ಜಾಸ್ತಿ ಮಾಡು. ಐದು ಮೂರ್ಲೆ, ನಾಲ್ಕು ಮೂರ್ಲೆ, ಮನೆಗೆ ಹೋಗಿ ಗೋಮಿ ಅಂತ ಯೋಚನೆ ಮಾಡು.
ಹದಿನೈದು.
ಆರಾರ್ಲೆ, ಹ್ಞೂ ಏಳು ಮೂರ್ಲೆ,
ಆರು ಮೂವತ್ತಾರು. ಏಳು ಮೂರು
ಮೂರು ಏಳೆ, ಇದು ಏಳು ಮೂರ್ಲೆ, ಏಳು ಮೂರ್ಲೆ,
ಮೂರು ಇಪ್ಪತ್ತೇಳು ಇಪ್ಪತ್ನಾಲ್ಕು. ಏಳು ಮೂರ್ಲಿ
ಮೂರು ಏಳೆ, ಹಾಂ ಆರು ಮೂರು ಏಳೆ, ಏಳು ಮೂರ್ಲೆ, ಗೊತ್ತಾಯ್ತಾ?
ಮೂರಲ್ಲಿ ಮೂರಲ್ಲಿ ಸರ್. ಮೂರು
ಆರು ಜನ ಆದ್ರು. ಮೂರು ಏಳೆ ಇಪ್ಪತ್ತೊಂದು ಗೊತ್ತಿಲ್ಲ, ಏಳು ಮೂರು ಇಪ್ಪತ್ತೊಂದು, ಎರಡು ಒಂದೇ. ಮೂರಲ್ಲಿ ಏಳು ಮಂದಿ ಬರ್ತಾನೆ.
ಹ್ಞೂ ಸರ್.
ಮೂರು ಆರನೇ ಆದ್ಮೇಲೆ ಮೂರು ಹತ್ತನೇ ಮಾಡ್ತೀರಾ? ಮೂರು ಏಳೆ ತಾನೆ ಮಾಡೋದು. ಒಂದು ವಾರ ಟೈಮ್ ಕೊಟ್ಟಿದೆ, ಟೂ ವೀಕ್ಸ್ ಆಯ್ತು, ಎರಡು ವಾರ ಟೈಮ್ ಕೊಟ್ಟಿದ್ದೀನಿ. ಇದು ಬ್ಯಾನರ್ ಹಾಕ್ತೀನಿ, ಹೋಗಿ ನೋಡ್ರಿ. ನಿಮ್ಮ ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮ ತೋರಿಸಿ. ಸ್ಕೂಲಾಗ ಆದ್ರೂ ಕಳ್ಸೋದು ಬಿಡ್ತಾರೆ, ಮನೆಗೆ ಹೋಗಿ ಕೂಲಿ ಆದ್ರೂ ಮಾಡಿ ದುಡ್ಡು ಬರ್ತದೆ. ಅವರಾದ್ರೂ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ನಿಮ್ಮ ತಂದೆ ತಾಯಿ. ಒಂದು ವಾರ ಟೈಮ್ ಕೊಟ್ಟಿದ್ದೀನಿ, ಟೈಮ್ ವೇಸ್ಟ್ ಮಾಡೋ ಬದಲು ಬಯಾಟ್ ಮಾಡಿದ್ರೆ ಹೇಳಿದ್ದೇನಲ್ಲ ಕೇಳ್ತೀನಿ ಅಂತ.
ಮೂರು ಮೂರ್ಲೆ ಒಂಬತ್ತು ಮೂರ್ಲೆ ಮೂರೇ ಬರಲ್ಲ. ಹಾಂ, ನಾಲ್ಕು ಮೂರ್ಲೆ ಐದು ಮೂರ್ಲೆ
ನಾಲ್ಕು ಮೂರು ಹದಿನೆಂಟು. ಹದಿನೈದು.
ಏಳು ಮೂರ್ಲೆ ಹದಿನೆಂಟ, ಮೂರು ಏಳೆ
ಇಪ್ಪತ್ತೊಂದು.
ಗೊತ್ತಾಯ್ತಾ? ಡೇಟಾಗಾದ್ರು ಕರೆಕ್ಟಾಗಿ ಹೇಳಿದ್ರು. ಹದಿನೆಂಟಲ್ಲ ಇಪ್ಪತ್ತೊಂದು. ಮೂರು ನಾಲ್ಕು ಸೇರಿಸ್ಲಾ ಎಕ್ಸ್ಟ್ರಾ? ಆರಾರ್ಲೆ
ಮೂವತ್ತೆರಡು.
ಮೂರಾರ್ಲೆ ಯೋಚನೆ ಮಾಡ್ತಾ ಇರು ಆಯ್ತಾ? ಒಂದು ವಾರ ತನಕ. ಮೂರೈದೆ ಹಾಂ
ಮೂರೈದು. ಮೂರೈದು.
ಹೇಳು ಜೋರಾಗಿ, ಇದಲ್ವಾ?
ಮೂರೈದು
ಹಾ, ಜೋರಾಗಿ ಹೇಳ್ಬೇಕು. ಜೋರಾಗಿ ಕಿರಿಸ್ತೀರಿ, ಎಲ್ಲರಿಗೂ ಕೇಳ್ಸಂಗೆ ಹೊರಗಡೆ ನಿಂತ್ಕೊಂಡ್ರೆ ಕಿರಿಸ್ತೀರಿ, ಮಾತಾಡಕ್ಕಾಗಲ್ಲ. ಆರು ಮೂರ್ಲೆ ಮೂರಾರ್ಲೆ
ಮೂರಾರ್ಲೆ ಹದಿನೆಂಟು.
ಅದಾಯ್ತಾ? ಹಿಂಗ್ ಮಾಡೋದಲ್ಲ, ಹಿಂಗ್ ಮಾಡಿದ್ರೆ ಬರಲ್ಲ. ಇಲ್ಲಿ ಕಳಿಸ್ಬೇಕು ಇನ್ಫಾರ್ಮೇಶನ್. ಇಲ್ಲಿ ಯಾಕೆ ಇನ್ಫಾರ್ಮೇಶನ್ ಕಳಿಸ್ಬೇಕು ಗೊತ್ತಾ? ಟ್ಯಾಂಕ್ ಇದ್ದಂಗೆ ಇಲ್ಲಿ ನೀರು ಟ್ಯಾಂಕ್ ತುಂಬಿದ್ರೆ ಇಲ್ಲಿ ಬರ್ತದೆ. ಇಲ್ಲಿ ಜ್ಞಾನನೇ ತುಂಬಿಲ್ಲ ಅಂದ್ರೆ ನಿಮ್ಗೆ ಏನೇ ಬರ್ತದೆ? ಏನೋ ಬರಲ್ಲ. ಮನೆ ಟ್ಯಾಂಕ್ ಖಾಲಿ ಆದ್ರೆ ಬೋರ್ ಆನ್ ಮಾಡಿ ಮತ್ತೆ ತುಂಬಿಸ್ಕೊಳಲ್ವಾ? ಹಂಗೆ ಜ್ಞಾನ ಸರಿಯಾಗಿದ್ರೆ ಬಾಯಲ್ಲಿ ಇನ್ಫಾರ್ಮೇಶನ್ ಬರ್ತದೆ. ಹಂಗೆ ಕೆಲ್ಸಕ್ಕೆ ಹೋದ್ರೆ ಮಾತಾಡಲ್ಲ. ಅವಾಗ ಏನೇ ಮಾತಾಡೋದು, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತದೆ. ಟೇಬಲ್ ಬಗ್ಗೆ ಮಾತಾಡಲ್ಲ, ಮ್ಯಾಥ್ಸ್ ಬಗ್ಗೆ ಮಾತಾಡಲ್ಲ, ನೆಕ್ಸ್ಟ್ ಕ್ಲಾಸ್ ಬಗ್ಗೆ ಡಿಸ್ಕಷನ್ ಮಾಡಲ್ಲ, ಎಕ್ಸಾಮ್ ಬಗ್ಗೆ ಡಿಸ್ಕಷನ್ ಮಾಡಲ್ಲ, ಕ್ವಶನ್ ಬಗ್ಗೆ ಡಿಸ್ಕಷನ್ ಮಾಡಲ್ಲ, ಏನಿಲ್ಲ, ಬರೇ ಕೆಲಸ ಬಂದ್ರೆ ಮಾತಾಡೋದು. ಇನ್ನೇ ಉದ್ಧಾರ ಆಗ್ತದೆ. ನಿಮ್ಗೆ ಇಷ್ಟೇ ಗೊತ್ತಿಲ್ಲ, ನಾನು ಎನ್ ಎಂ ಎಂ ಎಸ್ ಹೆಂಗೆ ಕಲ್ಸ್ಕೊಡೋದು ನಿಮಗೆ? ಎನ್ ಎಂ ಎಂ ಎಸ್ ಒಬ್ರು ಪಾಸ್ ಆಗಲ್ಲ, ಒಬ್ರು ಪಾಸ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್. ನಿಮಗೆ ಪಾಠ ಮಾಡ್ತಾ ಇರೋದು ವೇಸ್ಟ್. ನಾನು ಈಗಲೇ ಡ್ರಾಪ್ ಮಾಡಿದ್ರೆ ಬೆಸ್ಟು. ನಾನು ಎಚ್ ಎಮ್ ಹೇಳ್ಬೋದು, ಯಾರು ಪಾಸ್ ಆಗಲ್ಲ, ಪಾಠ ಮಾಡೋದು ವೇಸ್ಟು. ನೀವು ಇಷ್ಟು ಟೈಮ್ ಕೊಟ್ಟು ಎಲ್ಲ ಹೇಳಿ ಟೇಬಲ್ ಕಲ್ತ್ಕೊಳಕ್ ಬಂದು ಆಗಿಲ್ಲ ನಿಮ್ಗೆ ಅಂದ್ರೆ ನಿಮ್ಮ ಕಡೆಯಿಂದ ಏನು ಎಫರ್ಟ್ ಆಗ್ತಾ ಇಲ್ಲ ನಿಮ್ಗೆ. ಅರ್ಥ ಆಯ್ತಾ ನಾ ಹೇಳೋದು? ನಿಮ್ಮಮ್ಮ ತಟ್ಟೆಯಲ್ಲಿ ಹಾಕಿ ಕೊಡ್ತಾರೆ ಅಷ್ಟೇ ತಿನ್ನು ಅಂತ. ನಿನ್ ಮುಂದೆ ಇಟ್ಕೊಂಡು ನಿಂತ್ಕೊಂಡ್ರೆ ಆಗುತ್ತೆ, ತಿನ್ನಕ್ಕೆ ಆಗುತ್ತೆ? ಇಲ್ಲ ಪ್ಲೇಟಲ್ಲಿ ತಲೆ ಮೇಲೆ ಇಟ್ಕೊಂಡ್ರೆ ಹೋಗುತ್ತಾ? ಪ್ಲೇಟ್ ತಗೊಂಡು ಸುರ್ಕೊಳಕ್ಕಾಗುತ್ತಾ? ಇಲ್ಲ ತಾನೇ, ಸ್ಪೂನಿಂದ ತಿನ್ಬೇಕಲ್ವಾ? ನೀವು ಅಷ್ಟು ಮಾಡಿಲ್ಲ ಅಂದ್ರೆ ಹೊಟ್ಟೆ ಹೆಂಗೆ ತುಂಬುತ್ತೆ? ಟೇಬಲ್ಸ್ ಅಟ್ಲೀಸ್ಟ್ ಎರಡರಿಂದ ಹತ್ತು, ನಾನು ಇಪ್ಪತ್ತರವರೆಗೆ ಕೇಳ್ತಾ ಇಲ್ಲ. ಟೂ ಟು ಟೆನ್ ಗೊತ್ತಿಲ್ಲ ನಿಮಗೆ ಅಂದರೆ ನೀವು ಮ್ಯಾಥ್ಸ್ ಬರಲ್ಲ, ಮ್ಯಾಥ್ಸ್ ತುಂಬ ಕಷ್ಟ ಆಗುತ್ತೆ. ಟೂ ಟು ಟೆನ್ ಟೇಬಲ್ ಬೇಕೇ ಬೇಕು. ಇಲ್ಲ ನಾನು ಪಾಠ ಮಾಡೋದು ಎಷ್ಟು? ಯಾವ್ದಾದ್ರು ಒಂದು ಲೆಕ್ಕ ಹಾಕಿ ನಿಮ್ಗೆ ಅರ್ಥ ಆಗುತ್ತೆ. ಎನ್ ಎಂ ಎಸ್ ಒಂದು ಲೆಕ್ಕ ಹಾಕಿ ತೋರಿಸ್ಲ, ಏನೂ ಅರ್ಥ ಆಗಲ್ಲ ನಿಮ್ಗೆ.
ನೆಕ್ಸ್ಟ್ ವೀಕ್ ಹೇಳ್ತೀರಾ ಕರೆಕ್ಟಾಗಿ? ಎಷ್ಟು ಜನ ಹೇಳ್ತೀರಿ? Next week two to ten. ನಾನು ಲಾಸ್ಟ್ ವೀಕು ಏನು ಹೇಳಿದ್ದೀನಿ ನಾನು ತೋರಿಸ್ತೀನಿ. ಟೂ ಟು ಟೆನ್ ಬರ್ಕೋಬೇಕು, ಒಂದ್ಸರಿ ಹತ್ತು ಸರಿ ಓದಬೇಕು ಹೇಳಿದ್ದೀನಿ ತಾನೆ? ಯಾಕೆ ಮಾಡಿಲ್ಲ ನೋಡೋಣ, ಯಾರು ಕೈ ಇಳಿಸಿಲ್ಲ, ಎಲ್ಲ ಎತ್ತಿದ್ದಾರೆ. ಓಕೆ, ನೆಕ್ಸ್ಟ್ ವೀಕು ಎಲ್ಲರೂ ಟೂ ಟು ಟೆನ್ ಕಲ್ತ್ಕೊಂಡ್ ಬಂದ್ಮೇಲೆ ಪ್ರೂಫ್ ಇಲ್ಲಿರುತ್ತೆ. ಎಲ್ಲರೂ ಕೈ ಎತ್ತಿದ್ದಾರೆ, ಎಲ್ಲರೂ ಮಕನೂ ಕಾಣಿಸ್ತಾ ಇದೆ. ಯಾರು ಹೇಳಲ್ಲ ಟೇಬಲ್ಸ್ ಅವರಿಗೆ ಹೊರಗೆ ಕಳಿಸ್ತಾರೆ.